ಎದೆಯ ಹಣತೆ. ಭಾನು ಮುಷ್ತಾಕ್ ಅವರು ಬರೆದ ಎದೆಯ ಹಣತೆ. ಮೆಹರೂನ್ 9 ತಿಂಗಳ ನಂತರ ತನ್ನ ಮನೆಗೆ ಮರಳಿದಾಗ ಅವಳ ಕುಟುಂಬದ ಸದಸ್ಯರು ತಂದೆ, ತಾಯಿ, ದೊಡ್ಡಣ್ಣ, ಅತ್ತಿಗೆ ಮತ್ತು ತಂಗಿಯರು ಅವಳನ್ನು ನೋಡಿದಾಗ ಆಶ್ಚರ್ಯ ಮತ್ತು ಆಘಾತದಿಂದ ಮೌನವಾಗಿ ನಿಂತು ಅವಳನ್ನು ಅಪರಿಚಿತರಂತೆ ನೋಡುತ್ತಾರೆ. ಯಾರೂ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸುವುದಿಲ್ಲ. ಈ ಘಟನೆಯಿಂದ ಮೆಹರೂನ್ ತೀವ್ರ ನೋವಿಗೆ ಒಳಗಾಗುತ್ತಾಳೆ. ಅವಳ ಮಗುವಿನ ಅಳು ಕೇಳಿದಾಗ ಎಲ್ಲರೂ ಎಚ್ಚರಗೊಳ್ಳುತ್ತಾರೆ ಮತ್ತು ದೊಡ್ಡಣ್ಣ ಇನಾಯತ್ ಎಲ್ಲಿ ಎಂದು ಕೇಳುತ್ತಾನೆ. ಪಾರಕ್ ತಲೆ ತಗ್ಗಿಸಿ ತನ್ನ ಪತಿಯ ಊರಿನಲ್ಲಿಲ್ಲ ಎಂದು ಹೇಳುತ್ತಾಳೆ. ಹಿರಿಯ ಅಣ್ಣನ ಆದೇಶದ ಮೇರೆಗೆ ಆಕೆ ಕೋಣೆಯೊಳಗೆ ಹೋಗುತ್ತಾಳೆ. ಆಕೆಯನ್ನು ನ್ಯಾಯಾಲಯದಂತೆ ವಿಚಾರಣೆ ಮಾಡಲಾಗುತ್ತದೆ. ಆಕೆ ತನ್ನ ಮಗುವಿಗೆ ಹಾಲು ಕುಡಿಸುತ್ತಾ ತನ್ನ ಪತಿ ಬೇರೆ ನರ್ಸ್ನೊಂದಿಗೆ ಹೋಗಿದ್ದಾನೆ ಮತ್ತು ನಾನು ನಿಮಗೆ ಪತ್ರ ಬರೆದಿದ್ನಲ್ಲ, ನೀವು ನನ್ನನ್ನು ಸತ್ತಿದೆಯೋ ಬದುಕಿದೆಯೋ ಅಂತ ಕೇಳಲಿಲ್ಲ. ಆಕೆಯ ಕುಟುಂಬದವರು ಆಕೆಯ ಮಾತುಗಳನ್ನು ನಂಬದೆ ಅವಳಿಂದ ಕುಟುಂಬಕ್ಕೆ ಅವಮಾನವಾಗಿದೆ ಎಂದು ಆರೋಪಿಸುತ್ತಾರೆ. ಆಕೆಯ ಗಂಡ ಬೇರೊಬ್ಬ ಮಹಿಳೆಯನ್ನು ಮುಸ್ಲಿಂ ಸಂಪ್ರದಾಯದಂತೆ ಮದುವೆಯಾಗಲು ಮುಂದಾಗಿದ್ದಾನೆ ಮತ್ತು ಮೆಹರೂನ್ಗೆ ತಲಾಖ್ ನೀಡುವುದಾಗಿ ಹೇಳಿದ್ದಾನೆ. ಮದುವೆ ಬೇಡ ಎಂದಾಗ ಕಾಲೇಜಿಗೆ ಬುರ್ಕಾ ಹಾಕಿಕೊಂಡು ಹೋಗುವುದಾಗಿ ಹೇಳಿದಾಗ ಯಾರೂ ತನ್ನ ಮಾತು ಕೇಳಲಿಲ್ಲ ಎಂದು ಹೇಳುತ್ತಾಳೆ. 5 ಮಕ್ಕಳ ಹೊರೆ ಹೊತ್ತು ಗಂಡನ ಅಕ್ರಮ ಸಂಬಂಧದಿಂದಾಗಿ ತಾನು ಜೀವವಿಲ್ಲದ ಬದುಕನ್ನು ನಡೆಸುತ್ತಿದ್ದೇನೆ ಎಂದು ನೋವಿನಿಂದ ಹೇಳುತ್ತಾಳೆ. ಆಕೆಯ ತಾಯಿ ಸಹನೆ ಕಳೆದುಕೊಳ್ಳದಂತೆ ಮತ್ತು ಪ್ರೀತಿಯಿಂದ ಗಂಡನನ್ನು ಸರಿದಾರಿಗೆ ತರಲು ಪ್ರಯತ್ನಿಸುವಂತೆ ಸಲಹೆ ನೀಡಿದಾಗ ಮೆಹರೂನ್ ಬದುಕು ಬೇರೆ ಮಾತು ಬೇರೆ ಎಂದು ಹೇಳಿ ತನ್ನನ್ನು ತೊರೆದ ಮನುಷ್ಯನನ್ನು ಗಂಡನೆಂದು ಗೌರವಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಮೆಹರೂನ್ ತಲಾಖ್ ಅವರು ಕೊಡೋದಲ್ಲ, ನಾನೇ ತಗೊಂತೀನಿ ಮತ್ತು ಆ ಮನೆಗೆ ಹೋಗುವುದಿಲ್ಲ ಎಂದು ಹೇಳುತ್ತಾಳೆ. ಅಮಾನ್ ಮೆಹರೂನ್ನ ನಿರ್ಧಾರವನ್ನು ವಿರೋಧಿಸಿ, ಏನೋ ಗಂಡ್ಸು ಕೊಚ್ಚೆ ತೊಳೆದಿದ್ದಾನೆ, ನೀರು ಇರೋ ಕಡೆ ತೊಳ್ಕೊಂಡು ಒಳಗೆ ಬರ್ತಾನೆ, ಅವನಿಗೆ ಯಾವ ಕಳಂಕನೂ ಇಲ್ಲ ಎಂದು ಹೇಳುತ್ತಾನೆ. ಮೆಹರೂನ್ ತನ್ನ ಚಿಕ್ಕಂದಿನಿಂದಲೂ ಬುರ್ಕಾ ಧರಿಸುವಂತೆ ಮತ್ತು ಸಂಪ್ರದಾಯ ಇರುವಂತೆ ಬೆಳೆಸಿದ್ದರಿಂದ ತನ್ನ ಗಂಡನ ಮನೆಯಲ್ಲಿ ಅವರ ಇಚ್ಛೆಯಂತೆ ಬುರ್ಕಾ ತೆಗೆದು ಹಾಕಿ ಇರಲು ಸಾಧ್ಯವಿಲ್ಲ ಮತ್ತು ಅಲ್ಲನ ಭಯವನ್ನು ತುಂಬಿದ್ರಿ, ಆದರೆ ಗಂಡನ ಮನೆಯಲ್ಲಿ ನರಕದಲ್ಲಿ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಅವಳ ತಾಯಿ ಮತ್ತೆ ದೊಡ್ಡಣ್ಣ ಅವಳನ್ನು ಚಿಕ್ಕಮಗಳೂರಿಗೆ ಕರೆದುಕೊಂಡು ಹೋಗ್ತೀವಿ, ಬಸ್ ಇದ್ರೆ ಬಸ್, ಇಲ್ದಿದ್ರೆ ಟ್ಯಾಕ್ಸಿ ತರ್ತೀನಿ, ಇವಳು ಹೇಳಿದ ಹಾಗೆ ನಾವು ಕುಣಿಯೋಕ್ಕಾಗಲ್ಲ ಎಂದು ಹೇಳುತ್ತಾನೆ. ಆದರೆ ಮೆಹರೂನ್ ನಿಮ್ಮ ಮನೆಯಲ್ಲಿ ಒಂದನಿ ನೀರು ಕುಡಿಯುವುದಿಲ್ಲ, ಚಿಕ್ಕಮಗಳೂರಿಗೂ ಹೋಗುವುದಿಲ್ಲ ಮತ್ತು ಯಾರಾದರೂ ನನ್ನನ್ನು ಬಲವಂತ ಮಾಡಿದರೆ ಬೆಂಕಿ ಹಚ್ಚಿಕೊಂಡು ಸಾಯ್ತೇನೆ ಎಂದು ಹೇಳುತ್ತಾಳೆ. ಸಾಯೋರು ಹೇಳ್ಕೊಂಡು ತಿರುಗೋಲ್ಲ, ವಂಶದ ಮರ್ಯಾದೆ ಪ್ರಜ್ಞೆ ಇದ್ದಿದ್ರೆ ಆಕೆಯು ಮದುವೆಯಾಗಿ ಹೋದ ಮನೆಯಿಂದಲೇ ಆಕೆಯ ಶವ ಹೊರಬರಬೇಕು. ಆದರೆ ಆಕೆಯು ತಪ್ಪಾಗಿ ನಡೆದುಕೊಂಡಿದ್ದಾಳೆ ಎಂದು ಕೋಪದಿಂದ ಹೇಳುತ್ತಾರೆ. ಆಕೆ ಏನನ್ನೂ ತಿನ್ನದೆ, ಯಾರೊಂದಿಗೂ ಮಾತನಾಡದೆ ಮಗುವನ್ನು ಎದೆಗೆ ಅಪ್ಪಿಕೊಂಡು ಹೊರಗೆ ಹೋಗುತ್ತಾಳೆ. ಅಮಾನ್ ಆಕೆಯನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗಲು ಸಿದ್ಧನಾಗಿದ್ದಾನೆ. ಮೆಹರೂನ್ ತನ್ನ ತಂದೆಯ ಕೆಮ್ಮು ಮತ್ತು ತಾಯಿಯ ಆರ್ತನಾದದ ನಡುವೆ ತನ್ನ ಹುಟ್ಟಿದ ಮನೆಯನ್ನು ನೋಡಿ ಕಣ್ತುಂಬ ನೀರು ತುಂಬಿಕೊಂಡು ನೋಡುತ್ತಾ ಹೊರಡುತ್ತಾಳೆ. ಆಕೆಯ ಗಂಡನ ವರ್ತನೆಯಿಂದ ಬೇಸತ್ತಿದ್ದ ಮೆಹರೂನ್ಗೆ ತನ್ನ ತವರು ಮನೆಯಲ್ಲಿ ಆಸರೆ ಸಿಗಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆ ಹುಸಿಯಾಯಿತು. ಗಂಡನ ಕೋಪ ಮತ್ತು ಆತನಿಂದಾದ ಅವಮಾನವನ್ನು ನೆನೆದು ಅವಳು ಕಣ್ಣೀರು ಹಾಕುತ್ತಾ ಕಾರಿನಲ್ಲಿ ಕುಳಿತುಕೊಳ್ಳುತ್ತಾಳೆ. ಈ ಪಯಣದಲ್ಲಿ ಆಕೆಯ ಮನಸ್ಸಿನಲ್ಲಿ ಹಳೆಯ ಘಟನೆಗಳು ಮತ್ತು ಗಂಡನ ಕಠಿಣ ಮಾತುಗಳು ಮರುಕಳಿಸುತ್ತಿದ್ದವು. ಆಕೆಯ ತವರು ಮನೆಯವರು ಸಹ ಆಕೆಯನ್ನು ತಿರಸ್ಕರಿಸಿದಂತೆ ವರ್ತಿಸುತ್ತಾರೆ. ಮನೆಗೆ ಹಿಂದಿರುಗಿದ ಮೆಹರೂನ್ ಮನೆಯ ಬಾಗಿಲಿನಲ್ಲಿ ನಿಂತಿದ್ದ ತನ್ನ ಮಗಳಾದ ಸಲ್ಮಾನನ್ನು ನೋಡುತ್ತಾಳೆ. ಸಲ್ಮಾ ಅವಳನ್ನು ನೋಡಿದ ಕೂಡಲೇ ಓಡಿ ಹೋಗಿ ಅವಳ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಂಡು ಒಳಗೆ ಹೋಗುತ್ತಾಳೆ. ಮನೆಯೊಳಗೆ ಬಂದ ಮೆಹರೂನ್ ಮಕ್ಕಳು ಶಾಲೆಗೆ ಹೋಗಿದ್ದರಿಂದ ಮನೆ ಬಿಕೋ ಅನ್ನಿಸುತ್ತಿತ್ತು. ತನ್ನ ತಾಯಿ ಹಿಂದಿರುಗುವುದನ್ನು ಕಾತುರದಿಂದ ಕಾಯುತ್ತಿದ್ದ ಸಲ್ಮಾ ತನ್ನ ಮಾವಂದಿರನ್ನು ನೋಡಿ ಸಮಾಧಾನದ ನಿಟ್ಟುಸಿರು ಬಿಡುತ್ತಾಳೆ. ಮಾವಂದಿರನ್ನು ನೋಡಿದ ಸಲ್ಮಾ ಚುರುಕಾಗಿ ಅವರಿಗೆ ತಿಂಡಿ ಮತ್ತು ಚಹಾ ನೀಡುತ್ತಾಳೆ. ಮೆಹರೂನ್ ಕೋಣೆಯಲ್ಲಿ ಮಂಚದ ಮೇಲೆ ಮಲಗಿದ್ದಾಗ ಸಲ್ಮಾ ಅವಳ ಕಣ್ಣೀರನ್ನು ಒರೆಸಿ ಒಂದೊಂದೇ ತುತ್ತನ್ನು ಅವಳ ಬಾಯಿರಿಸಿ ಎಂಜಲು ತಟ್ಟೆಯನ್ನು ತೆಗೆದುಕೊಂಡು ಹೊರಬರುತ್ತಾಳೆ. ಅದೇ ಸಮಯದಲ್ಲಿ ಹೊರಗೆ ಹದರದಲ್ಲಿ ಮಾವಂದಿರು ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವುದು ಸಲ್ಮಾಳ ಕಿವಿಗೆ ಬೀಳುತ್ತದೆ. ಆ ವ್ಯಕ್ತಿ ಮೆಹರೂನ್ನ ಪತಿ ಇನಾಯತ್. ಇನಾಯತ್ ಎಚ್ಚರಗೊಂಡ. ಓ, ಇವಳೆಲ್ಲೋ ಮಗುವಿನ ಜೊತೆ ಒಳ ಸೇರಿಕೊಂಡಿರಬೇಕು, ಕರೀತೀನಿ ತಾಳಿ. ಅವನು ಒಳಬಂದು ಎದುರಿಗಿದ್ದ ಮಗಳನ್ನು ನೋಡಿ ಕೆಳದನಿಯಲ್ಲಿ ಕೇಳಿದ, ಇವರೆಲ್ಲ ಯಾವಾಗ ಬಂದರು? ನಿನ್ನ ಅಮ್ಮ ಎಲ್ಲಿ? ಕಾಗದ ಬರೆದು ಅಣ್ಣಂದಿರನ್ನ ಕರೆಸಿಕೊಂಡಿರಬಹುದೇ? ಸಲ್ಮಾ, ಮಾವಂದಿರು ಈಗ ತಾನೇ ಬಂದರು, ಅಮ್ಮಿ ಇನ್ನೂ ಎದ್ದಿಲ್ಲ ಎಂದು ಉತ್ತರಿಸುತ್ತಾಳೆ. ನಂತರ ಆ ವ್ಯಕ್ತಿ ತನ್ನ ಹೆಂಡತಿ ಮಲಗಿರುವ ಕೋಣೆಯ ಬಾಗಿಲಿಗೆ ಬಂದು ನಿಲ್ಲುತ್ತಾನೆ. ಮಲಗಿರುವ ಅವಳನ್ನು ನೋಡಿ ಅವನಿಗೆ ಅಸಹ್ಯವಾಗುತ್ತದೆ. ಅವನ ಹೆಂಡತಿ ಅವನ ಬಟ್ಟೆ, ಬರೆ, ಸಿಗರೇಟು ಮತ್ತು ಬೆವರಿನ ವಾಸನೆಯನ್ನು ಕಲ್ಪಿಸಿಕೊಂಡು ಆತ ತನಗೆ ಅಪರಿಚಿತನಾಗಿ ಕಂಡ ಎಂದು ಭಾವಿಸುತ್ತಾಳೆ. ಕೊನೆಯಲ್ಲಿ ಆತ ಸಲ್ಮಾಳಿಗೆ ತನ್ನ ಹೆಂಡತಿಗೆ ತಲಾಖ್ ಬಗ್ಗೆ ಹೇಳಲು ಸೂಚಿಸುತ್ತಾನೆ. ನಿನ್ನ ತಾಯಿಗೆ ಹೇಳು, ಅಣ್ಣಂದಿರನ್ನು ಮಾತಾಡಿಸಿ ಬರ್ಲಿ, ಚಿಕನ್ ಬೇಕೋ ಮಟನ್ ಬೇಕೋ ಕೇಳು, ಈಗಾಗಲೇ 12 ಗಂಟೆ ಆಗ್ತಾ ಬಂತು, ಬೇಗ ಬೇಗ ಅಡುಗೆ ಮಾಡೋದಿಕ್ಕೆ ಹೇಳು. ನಂತರ ಮತ್ತೆ ಮಾಮೂಲಿನಂತೆ ಅವ ಹೊರನಡೆದ ಭಾವಂದಿರೊಡನೆ ಮಾತುಕತೆ ಆಡಲು ಕಾಫಿ ಬೆಲೆ, ಕಾಶ್ಮೀರ ಚುನಾವಣೆ ಮತ್ತು ಕೊಲೆಯಾದ ವೃದ್ಧ ದಂಪತಿಗಳ ತನಿಖೆಯಂತಹ ವಿವಿಧ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದಾರೆ. ಅದೇ ಸಮಯದಲ್ಲಿ ಸಲ್ಮಾ ಅಡುಗೆ ಮನೆಯಲ್ಲಿ ಊಟ ತಯಾರಿಸುತ್ತಿದ್ದಾಳೆ. ಊಟ ಮುಗಿದ ನಂತರ ಅಮಾನ್ ಸಲ್ಮಾನ ಬಳಿ ಬಂದು, ಅವಳ ಪತಿಯ ಬೇಜವಾಬ್ದಾರಿತನ ಇದೆ, ಅದೆಲ್ಲವನ್ನು ನೀನೇ ಸರಿತೂಗಿಸಿಕೊಂಡು ಹೋಗಬೇಕು ಎಂದು ಬುದ್ಧಿವಾದ ಹೇಳಿದ ಅವರು ಭಾವಂದಿರು ತನ್ನ ತಾಯಿಗೆ ಯಾವುದೇ ರೀತಿಯ ಸಮಾಧಾನ ಅಥವಾ ಸಹಾಯ ನೀಡಲಿಲ್ಲ ಎಂದು ಸಲ್ಮಾ ಗಮನಿಸುತ್ತಾಳೆ. ಇದರಿಂದ ಅವಳಿಗೆ ಹೆಚ್ಚು ಆಘಾತವಾಗುತ್ತದೆ. ಆಕೆ ತನ್ನ ಜೀವನದ ಉದ್ದೇಶ ಮತ್ತು ಯಾರಿಗಾಗಿ ಬದುಕಬೇಕು ಎಂಬ ಪ್ರಶ್ನೆ, ಆಕೆಯ ಪತಿ ದೂರವಾಗಿದ್ದು ತಾಯಿ ಹತಾಶರಾಗಿದ್ದಾರೆ. ಆಕೆಯ ಮಗಳು ಸಲ್ಮಾ SSLC ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಾಳೆ. ತನ್ನ ತಾಯಿಯ ನೋವಿನಿಂದ ಆತಂಕಗೊಂಡಿದ್ದಾಳೆ. ಮೆಹರೂನ್ ತನ್ನ ಅತ್ತಿಗೆಯ ಮೇಲೆ ಇಟ್ಟಿದ್ದ ನಂಬಿಕೆ ಹುಸಿಯಾಯಿತು. ಆಕೆ ತನ್ನ ಬದುಕಿನ ಕತ್ತಲನ್ನು ದಿಟ್ಟಿಸಿ ನೋಡುತ್ತಿದ್ದಾಳೆ. ಆಕೆ ತನ್ನ ಗಂಡನ ಪ್ರೀತಿಯನ್ನು ನಂಬಿ 10-12 ವರ್ಷಗಳ ಕಾಲ ಮನೆಯ ಹಿರಿಯ ಸೊಸೆಯಾಗಿ ದುಡಿದಳು. ನಂತರ ತನ್ನ ಗಂಡ, ಮಕ್ಕಳು ಮತ್ತು ಮನೆಯನ್ನು ತನ್ನದೇ ಎಂದು ಭಾವಿಸಿ ಸಂತೋಷದಿಂದಿದ್ದಳು. ಆದರೆ ಅವಳ ಗಂಡ ಇನಾಯತ್ನ ಅಪೆಂಡಿಕ್ಸ್ ಆಪರೇಷನ್ ಆದಾಗ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ನರ್ಸ್ನೊಬ್ಬಳನ್ನು ಆಕೆಯ ಬದುಕಿನಲ್ಲಿ ತಂದ ಬದಲಾವಣೆ ಮತ್ತು ಅವಳ ಗಂಡನ ಅವಳನ್ನು ಅವಮಾನಿಸಿತು. ಆಕೆ ಅಪಮಾನ ಮತ್ತು ಪಾಪಪ್ರಜ್ಞೆಯಿಂದ ನರಳುತ್ತಿದ್ದ ತನ್ನ ತವರು ಮನೆಗೆ ಹೋಗಲು ಬಯಸುತ್ತಾಳೆ. ಆಕೆಯು ತನ್ನ ಹಸುಗೂಸನ್ನು ನೋಡಿದ ನಂತರ ತನ್ನ ಮಗಳಾದ ಸಲ್ಮಾಳ ಮೇಲೆ ತನ್ನ ಮಕ್ಕಳ ಜವಾಬ್ದಾರಿಯನ್ನು ಹೊರಿಸಿ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಆಕೆಯು ನಿಧಾನವಾಗಿ ಹೆಜ್ಜೆಯನ್ನು ಇಡುತ್ತಾ ಹೋಗುತ್ತಾಳೆ. ಅವಳು ಬೆಳೆಸಿದ್ದ ಗಿಡಗಳು ಅನಾಥರಂತೆ ಕಾಣುತ್ತವೆ. ಆಕೆ ಸೀಮೆಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಚಿಕೊಳ್ಳಲು ಸಿದ್ಧಳಾಗುತ್ತಾಳೆ.
ಆದರೆ ಮನೆಯೊಳಗೆ ಮಗುವಿನ ಅಳು ಕೇಳಿ ಎಚ್ಚರಗೊಂಡ ಆಕೆಯ ಮಗಳು ಸಲ್ಮಾ ತಾಯಿಯನ್ನು ಹುಡುಕುತ್ತಾ ಹೊರಗೆ ಬರುತ್ತಾಳೆ. ಸೀಮೆಎಣ್ಣೆ ವಾಸನೆಯಿಂದ ಮತ್ತು ತಾಯಿಯ ಆಕೃತಿಯನ್ನು ನೋಡಿ ಸಲ್ಮಾ ತಕ್ಷಣವೇ ಓಡಿಹೋಗಿ ತನ್ನ ತಾಯಿಯನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾಳೆ. ಮಗಳು ಅಪ್ಪಿದಾಗ ಬೆಂಕಿಪೊಟ್ಟಣ ಹಿಡಿದ ಮೆಹರೂನ್ ಚೇತನಳಾಗುತ್ತಾಳೆ. ಸಲ್ಮಾ ತನ್ನ ತಾಯಿಯನ್ನು ಬಿಟ್ಟು ಹೋಗಬೇಡಿ ಎಂದು ಬೇಡಿಕೊಳ್ಳುತ್ತಾಳೆ. ಸಲ್ಮಾ ತನ್ನ ತಾಯಿ ಮೆಹರೂನ್ನ ಕಾಲುಗಳನ್ನು ಹಿಡಿದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಮೆಹರೂನ್ ತನ್ನನ್ನು ಮತ್ತು ತನ್ನ ಮಗುವನ್ನು ತಬ್ಬಲಿಗಳನ್ನಾಗಿ ಮಾಡುವುದನ್ನು ಸಲ್ಮಾ ಪ್ರಶ್ನಿಸಿದಳು. ಸಲ್ಮಾಳ ಮಾತಿನಿಂದ ಮತ್ತು ಸ್ಪರ್ಶದಿಂದ ಮೆಹರೂನ್ ಮನಸ್ಸು ಕರಗುತ್ತದೆ. ನಂತರ ಅವಳು ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ಸಲ್ಮಾಳನ್ನು ತಬ್ಬಿ ಕ್ಷಮಿಸು ಕಂದ ಎಂದು ಹೇಳುತ್ತಾಳೆ. ಕತ್ತಲು ಹರಿಯುತ್ತಿತ್ತು. ಅವಳ ಎದೆಯ ಹಣತೆ ಎಂದೋ ಆರಿಹೋಗಿತ್ತು.